TBR ನ್ಯೂಸ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಕೋಲಾರ ತಾಲೂಕಿನ MLA ಅಭ್ಯರ್ಥಿ, ಕೋಲಾರ ವಿಧಾನಸಭಾ ಕ್ಷೇತ್ರ ಮತ್ತು ಕೋಲಾರ ಜಿಲ್ಲಾ NCP ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ಒಂದು ನಾನು ಹಾಡನ್ನು ಹಾಡುತ್ತೇನೆ. ಎಲ್ಲರೂ ಫುಲ್ ಹಾಡನ್ನು ಹಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು ಫುಲ್ ಹಾಡನ್ನು ಹಾಡುತ್ತೇನೆ, ನೀವು ಪೂರ್ತಿ ನೋಡಬೇಕು. ಮತ್ತು ಇದರಲ್ಲಿ ಒಂದೇ ಒಂದು ಲೈನನ್ನು ನಾನು ಚೇಂಜ್ ಮಾಡಿದ್ದೀನಿ. ಆ ಲೈನ್ ಯಾವುದು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋವನ್ನು ಪೂರ್ತಿ ನೋಡಿ, ಈ ಹಾಡನ್ನು ಪೂರ್ತಿ ನೋಡಿ. ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಒತ್ತಿ, ಆಲ್ ಅಂತ ಒತ್ತಿ ಈ ಒಂದು ವಿಡಿಯೋವನ್ನು ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ನಾನು ಹಾಡನ್ನು ಪ್ರಾರಂಭಿಸುತ್ತಿದ್ದೇನೆ. ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು, ಎದೆಯಾಲದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳೆಯದ ನೂರೊಂದು ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಲದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳೆಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದ ಮೊದಲಿಡಿದ ಬಣ್ಣದ ಚಿಟ್ಟೆ, ಮೊದ ಮೊದಲು ಕದ್ದ ಕೋಳಿ ಮೊಟ್ಟೆ, ಮೊದ ಮೊದಲು ಸೇದಿದ ಗಣೇಶ ಬೀಡಿ, ಮೊದ ಮೊದಲು ಕೂಡಿಟ್ಟ ಹುಂಡಿಯ ಕಾಸು, ಮೊದ ಮೊದಲು ಕಂಡ ಟೂರಿಂಗ್ ಸಿನಿಮಾ, ಮೊದ ಮೊದಲು ಗೆದ್ದ ಕಬಡ್ಡಿ ಆಟ, ಮೊದ ಮೊದಲಿದ್ದ ಹಳ್ಳಿಗರೆ ಮನೆ, ಮೊದ ಮೊದಲು ತಿಂದ ಕೈ ತುತ್ತೂಟ, ಮೊದ ಮೊದಲಾಡಿದ ಚಿಕ್ಕುಬುಕ್ಕು ಪಯಣ, ಮೊದ ಮೊದಲಳಿಸಿದ ಗೆಳೆಯನ ಮರಣ. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದ ಮೊದಲು ಕಲಿತ ಅರೆ ಬರೆ ಈಜು, ಮೊದ ಮೊದಲು ಕೊಂಡ ಹೀರೋ ಸೈಕಲ್, ಮೊದ ಮೊದಲು ಕಲಿಸಿದ ಕಮಲಾ ಟೀಚರ್.
ಮೊದ ಮೊದಲು ತಿಂದ ಅಪ್ಪನ ಏಟು, ಮೊದ ಮೊದಲಾದ ಮೊಣಕೈ ಗಾಯ, ಮೊದ ಮೊದಲು ತೆಗೆಸಿದ ಕಲರ್ ಕಲರ್ ಫೋಟೋ, ಮೊದ ಮೊದಲಾಗಿ ಚಿಗುರಿದ ಮೀಸೆ, ಮೊದ ಮೊದಲಾಗಿ ಮೆಚ್ಚಿದ ಹೃದಯ, ಮೊದ ಮೊದಲು ಬರೆದ ಪ್ರೇಮದ ಪತ್ರ, ಮೊದ ಮೊದಲಾಗಿ ಪಡೆದ ಮುತ್ತು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಸ್ನೇಹಿತರೆ, ಈ ಹಾಡು ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, thank you.